ತಕ ರೊಟ್ಟಿ ಮಾಡೋದ್ರಿ ಮತ್ತೆ ಇವತ್ತು ಅಕ್ಕೋರ ಮತ್ತೆ ಬಂದಿರ್ರಿ. ಈಗ ಅಲ್ಲಿ ಹಾಕಿ ನೋಡ್ರಿ ರೊಟ್ಟಿ. ಅಂದ್ರೆ ಇವತ್ತಿನ ರೊಟ್ಟಿ ಜಾಸ್ತಿ ಒಣಗ್ಸಿಲ್ರಿ ಇವತ್ತ, ಯಾಕಂದ್ರೆ ಭಾಳ ಒಣಗ್ಯಾವ್ರಿ ಅವ್ ರೊಟ್ಟಿಗಳೆಲ್ಲ. ಅದಕ್ಕೆ ರೊಟ್ಟಿ ಅಂದ್ರೆ ಇವತ್ತು ಮೆತ್ತಗಿಟ್ಟಿವ್ರಿ. ಅವೆಲ್ಲ ಭಾಳ ಕಡಕ್ ಆಗ್ಯಾವಲ್ರಿ, ಅಸ್ಲಿಕ್ಕೆ ಇವತ್ತ ಮೆತ್ತಗಿಟ್ಟಿವ್ರಿ ರೊಟ್ಟಿ. ಎಲ್ಲ ಮನೆ ತುಂಬ ಹಾಕ್ಬಿಟ್ಟಿವ್ರಿ. ಕಸ ಅಂದ್ರೆ ಕಸ ಬಿದ್ಬಿಟ್ಟದ್ ನೋಡ್ರಿ, ಎಲ್ಲ ಸಾಮಾನು ಮನೆ ತುಂಬ ಇಟ್ಟಿವಿ. ಈಗ ರೊಟ್ಟಿ ಹಂಚತ್ತಿ ಹೋಗ್ಯಾರ್ರಿ ಅವರೆಲ್ಲರೂ. ಈಗ ಅದೆಲ್ಲ ಕಸ ಅದೆಲ್ಲ ಹುಡುಕ್ಬೇಕ್ರಿ. ಹ್ಮ್ ಈಗ ನಮ್ಮ ನಿರ್ಮಲಾ ಹೊಂಟ ನೋಡ್ರಿ ಇಲ್ಲೇ. ನಮ್ಮ ಬೆಳಪ್ಪನು ಬಂದಾನ್ರಿ. ಬಂದ್ ಇಲ್ಲಿ ನೋಡ್ರಿ ನಮ್ಮ ಜಟ್ಟಪ್ಪ ನಮ್ಮ ನಿರ್ಮಲಾ ಇಬ್ರು ಹೊಂಟ್ರ ಊರ್ಲಿಂತ. ಮತ್ತು ನಮ್ಮ ಅತ್ತಿ ನಮ್ಮ ಐದ್ನ ಅವ್ರನ್ನೂ ಬಂದಾರ್ರಿ. ಈಗಂತ್ರ ಇಲ್ಲಿ ನಮ್ಮ ನಿರ್ಮಲಾ ಹೊಂಟಾಳ. ಹಾ ಹೊಂಟ್ರಿ. ಇದು ಗೌಡ ಕರ್ಕೊಂಬರ್ಬಾರ್ದು ಸಾಲಿ ಹೋಗ್ಯಾನ, ಗೌಡ ಬಿ ಕರ್ಕೊಂಬರ್ಬೇಕಲ್ಲ. ಜಡಪ್ಪ ಆರಾಮದಿ? ಒಂದಿಷ್ಟ ಚಣಗಿ ಬಳಿ ಕುದ್ಲಿಕ್ಕೆ ಹಾಕೀನ್ರಿ ಸಾರು ಮಾಡಕ್ಕ. ಯಾಕಂದ್ರೆ ಈಗ ನಮ್ಮ ಐದ್ನ ನಮ್ಮ ಅತ್ತಿ ಅವ್ರೆಲ್ಲರೂ ಬಂದಾರ, ನಿರ್ಮಲಾ ಬಂದಾಳ, ಎಲ್ಲರೂ ಬಂದಾರಲ್ರಿ. ಒಂದ್ ಸ್ವಲ್ಪ ಸಾಂಬಾರ್ ಮಾಡ್ತೀನಿ ರೀ. ಅದಕ್ಕೆ ಈಗ ಬ್ಯಾಳಿ ಕುದ್ಲಿತ್ತಾವ್ರಿ. ಏ ಚಾಲಿ ಇಲ್ಲ ಇಲ್ಲ ಅಳ್ಳಕತ್ತಾಳಕ್ಕಿ. ಮತ್ತೆ
ಹಾ ಆರಾಮ್ರಿ, ನೀವು ಆರಾಮ್ರಿ?
ಹಾ ನಾವು ಬಿ ಆರಾಮಿದ್ದೆ ನೋಡ್ರಿ. ಎಲ್ಲಿಂದ ಬಂದಿರಿ ನೀವು?
ಕಲಬುರ್ಗಿಲಿಂತ್ರಿ.
ಹೌದ್ರಿ. ಇವತ್ತ ನಮಗ್ ನೋಡ್
ಅಕ್ಕೋರ್ ವಿಡಿಯೋ ಚಂದ ಮಾಡ್ತಾರ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಅವ್ರಿಗೆ ಕಮೆಂಟ್ ಮಾಡ್ರಿ.
ಆ ನಿಮ್ದ ಸಪೋರ್ಟ್ ರೀ ನಮಗ.
ನಾವ್ ಬಂದೀವ್ರಿ, ಅತಿಥಿ ಸತ್ಕಾರನು ಸರಿಯಾಗಿ ಮಾಡ್ಯಾರ್ರಿ.
ಏನ್ ಮಾಡಿಲ್ರಿ ನಮಗ್ ಗೊತ್ತ ಬಿ ಇಲ್ರಿ ನೀವ್ ಬಂದಿದ್ದು ಏನಿಲ್ರಿ.
ನಾವ್ ಹಂಗೆ ಬಂದಿದೇವ್ರಿ.
ಅದ್ರಾಗ ನಾವು ಬಿ
ನಾವು ಅಚಾನಕ್ ಸರ್ಪ್ರೈಸಿಂಗ್ ಬಂದೀವಿ.
ನಾನು ಫಂಕ್ಷನ್ದಾಗ ಕೂತಿದ್ದೇರಿ, ನಮ್ಗ ಏನು ಮಾಡೋದಾಗಿಲ್ರಿ. ಆರಾಮಿದ್ದೀರಿ ಎಲ್ಲಾರು ರೀ? ನೀವ್ ಎಲ್ಲಾರು ಏನ?
ಹಾ ಆರಾಮ್ರಿ.
ಹಾ ರೀ ಆರಾಮ.
ಹಾ ಅಕ್ಕ ತಂಗಿಯರು.
ಅಕ್ಕ ತಂಗಿಯರು.
ಎಲ್ಲ ಒಂದೇ ಫ್ಯಾಮಿಲಿ ರೀ ಎಲ್ಲಾರು.
ಹೌದ್ರಿ. ಹಾಯ್ ಮಾಡ್ಲಿತ್ತಾರ ನೋಡ್ರಿ ಎಲ್ಲ ಅಣ್ಣವ್ರೆಲ್ಲ.
ಹಿಂಗೆ ಮಾಪುರ್ತಾಗ ಹೋಗಿದ್ದೇವ್ರಿ, ಬಂದ್ ಕೆಸಿಂದ ಭೇಟಿ ಆಗ್ಲಿಕತ್ತೇವ್ರಿ.
ಹಾ ಇಲ್ಲೇ ಚುಂಚೂರ್ ಮಾಪುರ್ತಾಗ ಹೋಗ್ಯಾರ್ರಿ. ಬರೋ ಟೈಮಿಗೆ ಇಲ್ಲಿ ರೋಡಿಗೆ ಮನಿ ಕಾಣಿಸ್ತದೆ ಚುಂಚೂರ್ಕ್ ಹೋಗ್ಬೇಕಾದ್ರ. ಹಂಗ ಮತ್ತ ಸಮ್ಮುಗ ಎಲ್ಲರಿಗೂ ನೋಡ್ಕೊಂಡ್ ಹೋದ್ರಿ ಅಂತ ಬಂದಾರ್ರಿ ಅಕ್ಕೋರ್ ಎಲ್ಲಾರು. ಅಣ್ಣವ್ರನು ಬಂದಾರ, ಎಲ್ಲಾ ಮಂದಿ ಬಂದಾರ್ರಿ. ನಮ್ಗ ಬಾಳ ಖುಷಿ ಆಯ್ತ್ರಿ ನಿಮ್ಗೆಲ್ಲರಿಗೂ ನೋಡಿ.
ಹಾ ನಮಗೂ ಖುಷಿ ಆಗೈತಿ.
ಏ ಸಮು ಬಾ ಈಗ.
ಬಾ ಸಮು, ಇಲ್ ಬಾ, ನೀ ಕಾಣಲಾಗ್ಯದ ವಿಡಿಯೋ ಒಳಗ, ಇಲ್ ಬಾ.
ಇಲ್ಲಿ ಆಂಟಿ ಇಲ್ಲ ಆಂಟಿ ಬಲಕ್ ಬಾ, ಆಂಟಿ ಬಲ್ಕಿಲಿ. ನಾಳೆಗ್ ಬರ್ರಿ ಅಣ್ಣ ರೀ.
ಹಾ ಬರ್ತೀವ್ರಿ.
ಹಾ ರೀ ಹಾ ರೀ. ಜೋಳ ಕಾರ್ಯಕ್ರಮ ಅದ್ರ ನಾಳೆಗ್ ಬರ್ರಿ ಹೊಸ ಮಂದಿ.
ಆಯ್ತು.
ಆಯ್ತಾಯ್ತು.
ಹಾ ಇಲ್ಲೇ ಸನ್ನಿ ಅದಾರ, ಏನ್ ದೂರ ಇಲ್ಲಿ ಬರ್ರಿ ಅಣ್ಣ.
ನಾನು ಅದೇ ಅಲ್ಲತ್ತಲ್ಲ ಹೋಲತ್ತ ಆಡಾಡಲತ್ತ.
ಇಲ್ಲ ಇಲ್ಲ ಏನು ಮಾಡಲ್ಲ ಹಿಂಗ.
ಅಳತ್ತಳ್ರಿ.
ಸಮೃದ್ಧಿ.
ಏಯ್ ಆಂಟಿ ಅವ್ರು ಕೂಡ ಹೋತೀವಮ್ಮ.
ಸಮೃದ್ಧಿ ಬಾಯ್.
ಹೋತಿ ಬಾಯ್ ಮಾಡ ಆಂಟಿ ಅವ್ರಿಗೆ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಅಲ್ಲಿಂದ ಬಾಯ್ ಮಾಡಾದ್ರ.
ಹೋಲತ್ತಕಂದ ಅಳಬೇಡ. ಯಾಕಿಲ್ಲ ಜಲ್ದಿ ಹೋಲತ್ತ.
ಮಗ ಭಾರಿ ಕ್ಯೂಟ್ ಅಳತ್ತ.
ಈಗ ನೋಡ್ರಿ ಸಬ್ಸ್ಕ್ರೈಬರ್ ಬಂದಿರಲ್ರಿ, ಹೋದ್ರಿ ಅವ್ರ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ ನಮಗಂತೂ. ಪಾಪ ಅವ್ರ ಅದ್ರಾಗ ಮ್ಯಾಲ ಗದ್ರಸೋದು ಮಳಿ ಬೇರೆ ಇತ್ರಿ. ಅಂತ ಮಳ್ಯಾಗ ಗದ್ರಸೋದ್ರಾಗ ಮತ್ತು ಅದ್ರಾಗ ಗಾಡಿ ಮ್ಯಾಗ ಇದ್ರಿ ಅವ್ರ. ಮತ್ತು ಒಂದು ಸ್ವಲ್ಪ ಹೊತ್ತು ಕುಂತು ಹೋದ್ರಿ. ನಾವು ಅಡ್ದುಡ್ಯಾಗ ಏನು ಮಾಡೋಕ್ಕಾಗಲಿಲ್ಲ, ಏನಿಲ್ರಿ. ಅದೇ ಬರೀ ಚಾ ಅಷ್ಟ ಮಾಡಿಬಿಟ್ಟೆ, ಹ್ಞೂ ಕುಡ್ದ್ಬಿಟ್ಟೆ ಹೋದ್ರಿ ಅವ್ರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಮಗೂ. ಅಷ್ಟದು ಅಂದ್ರೆ ಇಲ್ಲೇ ಕಲಬುರ್ಗಿದವ್ರಂತ್ರಿ, ಚುಂಚೂರು ಮಾಪುರದಾಗ ಹೋಗಿ ಬಂದಿದ್ರಿ ಅವ್ರ. ಸಮೂಹ ಸಮೃದ್ಧಿಗೆಲ್ಲ ನೋಡ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಅದನ್ನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಮ್ಮ ಮನೆಗೆ ಎಲ್ಲರೂ ಖುಷಿ ಪಟ್ವಿ ಅವ್ರು ಬಂದಿದ್ದು ನೋಡಿ. ಅಕ್ಕರಿಗೆ ಅಣ್ಣವ್ರಿಗೆ ಎಲ್ಲರಿಗೆ ನೋಡಿ, ಮಕ್ಕಳು ಅದು ಎಲ್ಲರೂ ಬಂದಿದ್ರು. ಮತ್ತು ಈಗ ಅಂತಂದ್ರಿ ಅಂದ್ರೆ ನಾವು ಅರ್ಜೆಂಟ್ ಅರ್ಜೆಂಟ್ ಅಡ್ದುಡಿದಾಗಿದ್ದೇವೆ ರೀ.
ಒಂದಾಗ ಆತದ.
ಹಾಗಾಗಿ ನಮಗೂ ಭಾಳ ಇದಾಯ್ತು. ಒಂದು ಮತ್ತೆ ಯಾವಾಗಾರೇ ಖುಲ್ಲ ಇದ್ದಾಗ ಬರ್ರಿ ಅಕ್ಕ ಅಂತ ಹೇಳಿದೇವ್ರಿ. ಹ್ಞೂ ಅಂತಂದ್ರಿ ಅವ್ರು ಭೀ. ಈಗ ಅಂತಂದ್ರೆ ನಮ್ಮ ನಿರ್ಮಲಾ ಬಟ್ಟೆ ಹೊಕ್ಕೊಂಬಂದು ನೋಡ್ರಿ. ಅಲ್ಲಿ ನೋಡ್ರಿ ಬಟ್ಟೆ ಹೊಕ್ಕೊಂಬಂದಾಳ, ಬಟ್ಟೆ ಹಿಂಡ್ಲಿಕ್ಕತ್ತಾಳ. ಸಂಜೆ ಆಗ್ಯದ್ರಿ ಈಗ ಟೈಮ. ಇಲ್ಲೇ ನಮ್ಮ ತಂಗಿ ಇನ್ನೊಬ್ಬಾಕಿ ಬಂದಾಳ್ರಿ ಹುಣ್ಚಿ ಅಡ್ಗಿಲಿಂತ. ಹುಣ್ಚಿ ಅಡ್ಲಿ ಹುಣ್ಚಿ ಅಡ್ಗಿಲ್ ಅಂತ ಕರೀತಾರೆ ರೀ ಊರ ಹೆಸ್ರು. ಇಲ್ಲೇ ಗುಲ್ಬರ್ಗ ಬಾಜುನೇ ಬರ್ತದೆ ರೀ. ನಮ್ಮ ತಂಗಿ ಬಂದಾಳ, ಮತ್ತು ನಮ್ಮ ಅತ್ತಿ, ನಮ್ಮ ಮೈದ್ನ ಎಲ್ಲರೂ ಬಂದಾರ್ರಿ. ನಮ್ಮ ಮೈದ್ನ ಮತ್ತು ಯಜಮಾನ್ರು ಸಂತಿಗೆ ಹೋಗ್ಯಾರ್ರಿ. ಅವ್ರು ಇನ್ನೊಂದು ಸ್ವಲ್ಪ ಸಂತಿ ಐತ್ರಿ, ಸಂತಿ ಮಾಡ್ಕೊಂಬರ್ಲಕ್ಕ ಹೋಗ್ಯಾರ.
ಒಂದೇ ತುಂಬದಿ.
ಒಂದು ಬ್ಯಾರಲ್ದಾಗ ತುಂಬಿನಿ ರೊಟ್ಟಿನ.
ಕಾಟ ಹೇಳಿ, ಕಾಟನ್ ಹೇಳಿ.
ಕಾಟನ್ ಹೇಳಿಲ್ಲ.
ಅದೊಂದು
ಇದು ಒಂದು ಬ್ಯಾರಲ್ ತುಂಬಿನಿ, ಅದೊಂದು ಬ್ಯಾರಲ್ ತುಂಬಮ್ಮ. ಅವಕ್ಕ ಇದು ಕಾಟನ್ ಬರ್ತಾವಲ್ಕ, ಅವು ಕಾಟನ್ ತುಂಬಮ್ಮ. ಹತ್ತಿ ಚೀಲದಾಗ ಮುರಿತಾವ ರೊಟ್ಟಿ. ನೋಡ್ರಿ ನಾನು ರಾತ್ರಿ ಒಂದು ಗಂಟೆಕನ ಎದ್ದೀನಿ ರೀ. ಈಗ ಒಂದು ಗಂಟೆಕನ ಎದ್ದ ಬ್ಯಾಳಿ ಅದು ಬಸ್ತೀನಿ ರೀ. ಬೆಲ್ಲ ಅದೆಲ್ಲ ಹಾಕಿಟ್ಟಿನಿ ಹೋಳ್ಗೆ ಮಾಡ್ಲಕ್ಕ. ಯಾಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು ರೀ ಜೋಳ ಕಾರ್ಯಕ್ರಮಕ್ಕೆ. ಅದ್ರ ಸಲಕ ಈಗ ಎಲ್ಲ ಇಲ್ಲೇ ಹೋಳ್ಗೆ ಮಾಡ್ಕೊಂಡು ಹೋದ್ರೈತೆ ಅಂತೇಳಿ ಹೋಳ್ಗೆ ಮಾಡ್ಕೊಳತ್ತೀವಿ ರೀ. ಉಳ್ದಿದ್ದ ಅಡುಗೆ ಎಲ್ಲ ಅಲ್ಲೇ ಮಾಡ್ತಾರೆ ಗುಡಿ ಬಲ್ಯಾಕ. ಈಗ ಸದ್ಯಕ್ಕೆ ದೇವ್ರ ನೈವೇದ್ಯ ಪೂರ್ತಕ ಹೋಳ್ಗೆ ಅದು ಮಾಡ್ಕೋಬೇಕು. ಎರಡು ಸೇರು ಬ್ಯಾಳಿ ಹಾಕೀನಿ ರೀ. ಕುದ್ದಾವ ಈಗ ಬ್ಯಾಳಿ ಮತ್ತು ಬೆಲ್ಲದ ಹಾಕಿಟ್ಟಿನಿ. ಈಗ ಹೂರ್ಣ ಅರಿಬೇಕು ರೀ ಈಗ. ನಮ್ಮ ನಿರ್ಮಲಾ ಅಂತ ಹೋಳ್ಗೆ ಮಾಡ್ತಾಳೆ ರೀ. ಅತ್ತಿ ಅಂತಂದ್ರೆ ಅವೆಲ್ಲ ರೊಟ್ಟಿ ಅದೆಲ್ಲ ತುಂಬ್ಲಿಕತ್ತಾರ ರೀ ಅವ್ರು ಚೀಲದಾಗ. ಮತ್ತು ಬ್ಯಾರಲ್ಗಳ್ನು ತುಂಬಿನಿ ರೀ, ಮೂರು ಬ್ಯಾರಲ್ ತುಂಬಿನಿ. ಮತ್ತು ಇನ್ನು ರೊಟ್ಟಿ ಉಳ್ದಾವ್ರಿ, ಅವೆಲ್ಲ ಚೀಲದಾಗ ಹಾಕಿ ತುಂಬ್ಲಿಕತ್ತಾಳ್ರಿ ಅತ್ತಿ. ನಾ ಈಗ ಬಡ ಬಡ ಅಂತ ಹೂರ್ಣ ಹರ್ದು ಕೊಡ್ತೀನಿ ರೀ. ನಮ್ಮ ನಿರ್ಮಲಾ ಅಂತಂದ್ರೆ ಹೋಳ್ಗೆ ಮಾಡ್ತಾಳ್ರಿ. ಫುಲ್ ಕತ್ತಲ್ರಿ. ಈಗ ಮೂರುವರೆಗೆ ರೀ ಟೈಮ್. ಬ್ಯಾ ತ ಅನ್ನ ಮಾಡೀನಿ, ಎಲ್ಲ ಮಾಡೀನಿ ರೀ. ಹಿಟ್ಟನ್ನು ನಾದಿಟ್ಟಿನಿ ನೋಡ್ರಿ. ಬ್ಯಾಳಿ ಕುದ್ದ ಬೆಲ್ಲ ಹಾಕು ಹಾಕಿದಂದ್ಮೇಲೆ ಬೆಲ್ಲ ಹಾಕಿದ್ಮೇಲೆ ಬ್ಯಾಳಿದೆಲ್ಲ ಕುದ್ದದ. ಈಗ ತೊಗೊಂಡೋಗಿ ಹೂರ್ಣ ಹರಿತೀನಿ. ಇಲ್ಲೇ ಕಟ್ಟಿನ ಸಾರು ಮಾಡಬೇಕು. ನೀರು ತೆಗೆದಿಟ್ಟಿನಿ ರೀ. ಹಿಟ್ಟನ್ನು ನಾದಿಟ್ಟಿನಿ. ಹಿಟ್ಟನ್ನು ನೆಂದ್ರೆ ಚಂದತ್ನಾಗಿ. ಈಗ ನೋಡ್ರಿ ನಾವು ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ರೆಡಿ ಆಗಿದ್ದೇವ್ರಿ.
ಹಾ, ಹೋಗಮ್ರಿ. ಈಗ ನೋಡ್ರಿ ಹೊಲ್ಗತ್ತೀವ್ರಿ ಜೋಳ ಕಾರ್ಯಕ್ರಮಕ್ಕ.
ಈಗ ಹೋಗ್ಬೇಕ್ರಿ ಇನ್ನೇನು. ಹೋಳ್ಗೆ ಅಂತ ಎಲ್ಲ ಮನೆಗೆ ಮಾಡ್ಕೊಂಡೇಲ್ರಿ. ಈಗ ನೋಡ್ರಿ ಎಲ್ಲ ಸಾಮಾನು ಹಿರಿಯದ ಅಂದ್ರೆ ರೊಟ್ಟಿ ಮೂರು ಬ್ಯಾರಲ್ ರೊಟ್ಟಿ ತೊಗೊಂಡಿದ್ದೇವ್ರಿ. ರೊಟ್ಟಿ ಮತ್ತು ಒಂದು ಸ್ವಲ್ಪ ಬೊಗಣಿಗಳು ತೊಗೊಂಡಿವಿಲ್ರಿ. ಇನ್ನು ಎಲ್ಲ ಬೊಗಣಿಗಳು ಅಲ್ಲಿ ಊರಾಗ ಅಡುಗೆ ಮಾಡಕ್ಕೆ ಬೇಕಾಗ್ಯಾವ. ಇಲ್ಲೊಂದು ಸ್ವಲ್ಪ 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 ಸಣ್ಣ ಸಣ್ಣ ಇದು ಬೋಣಿ ಅಷ್ಟ ತೊಗೊಂಡಿದ್ದೆವು. ಈಗ ನಾವು ಮುಂದೆ ಹೊಂಟಿದ್ದೇವ್ರಿ, ಯಾಕಂದ್ರೆ ಅಲ್ಲಿ ಎಲ್ಲ ಅಡುಗೆ ರೆಡಿ ಆಗ್ಬೇಕಲ್ರಿ. ನಾನು ಬರೀ ಈಗ ಮನ್ಯಾಗ ಹೋಳಿಗೆ ಅಷ್ಟು ಮಾಡಿದೆವು. ಮತ್ತು ನಮ್ಮ ನಿರ್ಮಲಾ ಮತ್ತು ಇನ್ನೊಬ್ರಿಗೆ ನಮ್ಮ ತಂಗಿ ಬಂದಾಳ್ರಿ ಸಣ್ಣಕ್ಕೆ ನಮ್ಮ ನೆಗಣಿ, ಅಂದ್ರೆ ಹುಣ್ಸೆ ಅಡುಗೆಲ್ದಕ್ಕೆ ಅಂತ ಹೇಳಿನಲ್ರಿ ನಮ್ಮ ನೆಗಣಿ, ಆಕಿನೂ ಬಂದಾಳಲ್ರಿ ಆಕಿ. ಮತ್ತು ನಮ್ಮ ನಿರ್ಮಲಾ ಇನ್ನು ಹಿಂದೆ ದೊಡ್ಡದು ಗಾಡಿ ಬರ್ತದೆ ರೀ, ಆ ಗಾಡಿ ಒಳಗೆ ಬರ್ತಾರೆ. ಇನ್ನೊಂದು ಪಿಕಪ್ ಅದ ರೀ ಇನ್ನೊಂದು, ಆ ಪಿಕಪ್ನಾಗ ಅವರೆಲ್ಲ ಅಡುಗೆ ರೆಡಿ ಆದ್ಮೇಲೆ ಬರ್ತಾರೆ ರೀ ಅವ್ರು. ಮತ್ತು ಇನ್ನೊಂದು ಬ್ಯಾರಲ್ ರೊಟ್ಟಿ ಅಂತಂದ್ರೆ ಹಿಂದೆ ಹೇಳಿದೇವ್ರಿ, ಅದು ದೊಡ್ಡ ಪಿಕಪ್ ಬರ್ತಲ್ರಿ, ಅದ್ರೊಳಗೆ ತೊಗೊಂಬರಕ್ಕೆ. ಯಾಕಂದ್ರೆ ಈಗ ಎರಡು ಕುರಿಗಳ ಎರಡು ಬ್ಯಾರಲ್ಲ ಮತ್ತು ಇದೆಲ್ಲ ಸಂತಿ ಎಲ್ಲಷ್ಟು ಹಾಕೊಂಡು ಹೊಂಟಿದೇವ್ರಿ ನಾವು. ಮತ್ತು ನಾವು ಹೋದ್ಮೇಲೆನ ಪೂಜೆ ಮಾಡ್ತಾರೆ ರೀ ಅಲ್ಲಿ, ಅದ್ರ ಸಲಕ್ ನಾವು ಮುಂದೆ ಹೊಂಟಿದೆವು. ಟೈಮ್ ಈಗ ಏಳು ಗಂಟೆ ಆಗ್ಯದ ರೀ. ಈಗ ಏಳು ಗಂಟೆಗೆ ಅದ ಎಂಟರ ತನಕ ನಾವು ಹೊನ್ಕಿರಣಿಗೆ ಒಳಗೆ ಇರ್ತೇವೆ ರೀ. ಎಂಟು ಗಂಟೆ ಆಯ್ತಂದ್ರೆ ಹೊನ್ಕಿರಣಿಗೆ ಹೋಗ್ತೇವೆ ರೀ.
ಸಣ್ಣ ಮಿಲ್ಲಿಲ್ಲ, ಸಣ್ಣ ಇಲ್ಲ,
ಅಂದ್ರೆ ಭಾಳ ಜಲ್ದಿ ನಡೆದೇವ್ರಿ ನಾವು, ಯಾಕಂತಂದ್ರೆ ಇದ್ರಾಗ ಗಾಳಿ ಮಳೆ ಒಂದು ಒಂದು ಗಂಟೆ ಎರಡು ಗಂಟೆ ತನಕ ಚಾಲು ಅಲ್ಲತ್ತಲ್ರಿ.
ಸಣ್ಣ ಇಲ್ಲ, ಸಣ್ಣ ಇಲ್ಲ, ಸಣ್ಣ ಇಲ್ಲ.
ಹಾಗಾಗಿ ಜಲ್ದಿನೇ ನಡೆದಿದ್ದೆವು ಸುಮ್ಮನೆ, ಯಾಕಂದ್ರೆ ಭಾಳ ಮಂದಿ ಬಂದಿರ್ತಾರೆ ಮತ್ತು ಯಾರಿಗೂ ಚೆನ್ನ ಮಲ್ಯಾಳ ಯಾರಿಗೂ ಹೋಗಬೇಕಾದ್ರೆ ಗಾಡಿ ಮೋಟ್ರಿಗೆ ಭಾಳ ಹೈರಾಣ ಅಲ್ರಿ, ಗಾಳಿ ಮಳೆ ಬಿಡ್ತಂದ್ರೆ ಅದ್ರ ಸಲ್ಯಾಕ ಅಂಥೇಳಿ ಜಲ್ದಿನೇ ನಡೆದಿದ್ದೇವೆ ರೀ.
ಆಡ್ತೀನಪ್ಪ.
ಅವರೆಲ್ಲ ಕಾಕೋರು ಅಂತಂದ್ರೆ ಜಮ್ಗಿದವ್ರಿ ಅವ್ರು ಕಾಕೋರು ಎಲ್ಲ ಅಡ್ಗೆ ಕೆಲಸ ಎಲ್ಲ ಅವರೇ ನೋಡ್ಕೋತಾರೆ, ಅಡುಗೆ ಅದೆಲ್ಲ ಅವರೇ ಮಾಡ್ತಾರೆ. ಅದಕ್ಕೀಗ ನಾವು ಅಡುಗೆ ಮಾಡೋರು ಕಾಕೋರು ನಾವು ಈಗ ಹೋಲಕತ್ತಿದ್ದೇವೆ ರೀ ಹೊನ್ಕಿರಣಿಗೆ. ಇದೊಂದು ಸಣ್ಣದ ಟಾಟಾ ಏಸಿ ತೊಗೊಂಡು ನಡೆದಿದ್ದೇವೆ ರೀ ಈಗ ಮೊದ್ಲು ಮುಂದೆ. ಮತ್ತು ಹಿಂದೆ ಏನೋ ದೊಡ್ಡ ಪಿಕಪ್ ಅದೆಲ್ಲ ಹಿಂದೆ ಬರ್ತಾವೆ. ಮತ್ತು ಏನೋ ಫಿರೋಜಾಬಾದಕ್ಕೂ ಒಂದು ಪಿಕಪ್ ಹೇಳಿದೇವೆ ರೀ. ಅವ್ರು ಭೀ ಇನ್ನ ಎಲ್ಲ ಅಡುಗೆ ರೆಡಿ ಆದ್ಮೇಲೆ ಬರ್ತಾರೆ ರೀ ಅವ್ರನ್ನೂ. ಹ್ಞೂ ಆಟೋ ತನಕ ನಾವು ಈಗ ಹೋಗಿ ಎಲ್ಲ ರೆಡಿ ಮಾಡ್ಬೇಕು ರೀ. ಅಲ್ಲೇ ನಮ್ಮ ಮೈದಾನ ನಿಂತಾನ, ನಮ್ಮ ಅತ್ತಿ, ನಮ್ಮ ಮೈದ್ನ, ನಾನು ಹೋಗ್ಲಿಕತ್ತಿದ್ದೇವೆ ರೀ ಈಗ. ಈಗ ನಾವು ಇಲ್ಲೇ ತಿಳ್ಗುಳ್ಗೆ ಬಂದಿದ್ದೇವೆ ನೋಡ್ರಿ. ಅಂದ್ರೆ ಹೊನ್ಕಿರಣಿಗೆ ಹೋಗೋ ಮುಂದೆ ತಿಳ್ಗುಳ್ ಅಂತೇಳಿ ಹತ್ತದ ರೀ, ತಿಳ್ಗುಳ್ರಿ ಇದು. ಅಲ್ಲಿ ಮುಂದೆ ರೋಡ್ ನಡೆದದ್ರಿ, ಹಾಗಾಗಿ ಒಂದು ಸ್ವಲ್ಪ ಗಾಡಿಗಳು ಹೋಗ್ಲಕ್ಕ ಭಾಳ ಹೈರಾಣ ಹೊಂಟದ್ರಿ ಅಲ್ಲಿ.
ಕುಡಿ ಕುಡಿ
ಅಂದ್ರೆ ತಿಳ್ಗುಳ್ಕ ರೋಡ್ ಮಾಡಕತ್ರಲ್ರಿ, ಅದಕ್ಕೊಂದು ಸ್ವಲ್ಪ ಈಗ ಅಂತಂದ್ರೆ ಒಂದು ಎದುರು ಹೊಂಟಂದ್ರೆ ಒಂದು
ಕುಡಿ
ತಿಳ್ಗುಳ್ ದಾಟಿ
ಸ್ವಲ್ಪ ನಿಂದಿರ್ಬೇಕ್ರಿ.
ಕುಡಿ ಕೋದಿಲ್ಲ.
ಅದಕ್ಕೆ ಯಜಮಾನ್ರು ಭೀ ಹೊಂಟಾರ್ರಿ ಹಿಂದವ್ರ, ಯಾಕಂದ್ರೆ ಅವ್ರನ್ನೂ ಬೇಕ್ರಿ ಪೂಜೆ ಮಾಡ್ಬೇಕಾದ್ರೆ. ಮೊದ್ಲ ಪೂಜೆ ಅದು ಮಾಡಿದ್ರನ ಅಡುಗೆ ಚಾಲು ಆಗ್ತದ್ರಿ. ಅದು ಹಾಗಾಗಿ ಚೆನ್ನಮ್ಮ ಭೀ ನೀ ಹಿಂದ್ರಗಡಿ ಬಾವ ಹಿಂದೆ ಅಂತಂದ್ರೆ ಇಲ್ಲ ಮಮ್ಮಿ ನಾನು ನಿಮ್ಮ ಕೂಡನೇ ಬರ್ತೀನಿ ಅಂದಳ್ರಿ. ಹಾಗಾಗಿ ಆಕಿನೂ ಹೊಂಟಾಳ, ಹಾಯ್ ಮಾಡ್ತಾಳೆ ನೋಡ್ರಿ ನಮ್ಮ ಚೆನ್ನಮ್ಮ ಅಂತಂದ್ರೆ.
ರಾಜ ಮುತ್ತ ಐತ್ರಿ.
ಸಮೃದ್ಧಿ ಅಂತೂ ಮಲ್ಕೊಂಡಾಳ್ರಿ. ಮುಂಜಾನೆ ಆಯ್ತು ಈಗ ಏಳುವರೆ ಆಗ್ಯಾವ್ರಿ ಟೈಮ.
ಲಗ್ನ ಅವು ಎಲ್ಲಾ ಆತಾವ್ರಿ.
ಅಂದ್ರೆ ಭೀ ಅಳ ಮಕ್ಕೊಂಬಿಟ್ಟಾಳ್ರಿ ಆಕಿ, ಯಾಕಂದ್ರೆ ತಣ್ಣ ಗಾಳಿ ಹೊಂಟಿತ್ರಿ.
ನಾನು ಕೊಡ್ತೀನಿ.
ಇನ್ನ ಬಿಸಿಲು ಒಂದು ಆಗಿಲ್ಲಲ್ರಿ, ಹಾಗಾಗಿ ಮಕ್ಕೊಂಡಿದ್ದಳು ಆಕಿ ಅಂತಂದ್ರೆ. ಈಗ ಎದ್ದಳು ನೋಡ್ರಿ ಸಮೃದ್ಧಿ, ಎಡ್ತಾಕ ಮಕ್ಕೊಂಡಿಳ್ರಿ. ಇನ್ನೇನು ಬಂತ್ರಿ ಈಗ ಗುಡಿ. ಅಂದ್ರೆ ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮ ಇರೋದು ಹೊನ್ನ ಕಿರಣಿಗಿ ಒಳಗೆ ರೀ. ಹೊನ್ನ ಕಿರಣಿಗಿ ರೀ. ಹೊನ್ನ ಕಿರಣಿಗಿ ಒಳಗೆ ನಾಗಪ್ಪ ಮುತ್ತಿನ ಗುಡಿಯಾಗ ಸಮೃದ್ಧಿ ಜವಳ ಕಾರ್ಯಕ್ರಮ ರೀ. ಹ್ಞೂ ಮೊನ್ನೆ ನಮ್ಮ ತಮ್ಮನ ಮಗಳದ ವಿಡಿಯೋಸ್ ಹಾಕಿದ್ರಲ್ಲ ಜವಳ ತೆಗಿಯೋ ಕಾರ್ಯಕ್ರಮದ, ಅದೇ ಗುಡಿ ಒಳಗನ ನಮ್ಮ ಸಮೃದ್ಧಿ ಜವಳ ಕಾರ್ಯಕ್ರಮನೂ ಇರೋದ್ರಿ.
ಆಮೇಲೆ ಗೊತ್ತು.
ಆಟ ಒಳಗ
ಈಗ ನಮ್ಮ ತಮ್ಮನ ಮಗಳದನ್ನು ತೆಗೆದಿದ್ದೇವಲ್ರಿ ಮೊನ್ನೆ, ಅದೇ ಜಾಗದಲ್ಲಿನೇ ನಮ್ಮ ಸಮೃದ್ಧಿ ಜವಳ ಕಾರ್ಯಕ್ರಮ ಇರೋದ್ರಿ.
ಸರಿ ಹೊಂಟದಲ್ರಿ ಎಲ್ಲಾರು ಅದಕ್ಕೆ
ಹಾಂ, ಕಾಕೋರ ಮಾತಾಡ್ಸಕತ್ತಾರ್ರಿ ನಮ್ಮ ಸಮೃದ್ಧಿಗೆ. ಅದಕ್ಕೆ ನಮ್ಮ ಸಮೃದ್ಧಿ ಅಂತಂದ್ರೆ ನೋಡ್ಲಿಕತ್ತಾರ್ರಿ, ಭಾಳ ಭಾಳ ಬಿಡ್ಲಿಕತ್ತಾರ ಆಕಿ ಗಾಡಿದಾಗ.
ಬಾಳ ವಾಂತಿಗ್ಯದ್ರಿ ಈಗ ತಲೀರಿ. ಇಲ್ಲವ.
ಹ್ಞೂ ಇವತ್ತು ಜವಳ ತೆಕ್ಕೊಂಡ್ ಬರ್ತೇವ್ರಿ. ಹಾಗಾಗಿ ಸಮೃದ್ಧಿಗೆ ಅಂತೂ ಹೆಂಗೆ ಕಾಣ್ತದೋ ಗೊತ್ತಿಲ್ಲ, ಜವಳ ತೆಗೆದ್ಮೇಲೆ ನೋಡ್ಬೇಕ್ರಿ.
ತಿಂತ್ರಿ. ಏಯ್.
ಹ್ಮ್ ಮಳಿ ಗಾಳಿ ಒಂದ ಬೀಳ್ಲಿಲ್ಲ ಅಂತಂದ್ರ ಭಾಳ ಚಲೋ ಆಗ್ತದೆ ನಮ್ಗೆ. ಯಾಕಂದ್ರ ಅದೊಂದೇ ಚಿಂತೆ ಇರ್ತದ. ಯಾಕಂದ್ರ ಎಲ್ಲ ಕಡ್ದು ಭಾಳಷ್ಟು ಮಂದಿ ಬಂದಿರ್ತಾರ. ಹಾಗಾಗಿ ಮಳಿ ಗಾಳಿ ಅಂತೂ ಬರಬಾರ್ದು. ಏನು ಮಾಡ್ತಾರೋ ಗೊತ್ತಿಲ್ರಿ. ಈಗ ನೋಡ್ರಿ ಬಂದೇವ್ರಿ ನಾವೀಗ ಹೊನ್ಕೇಣಿಗೆಗೆ. ಅಂದ್ರ ಹೊನ್ಕೇಣಿಗೆಗೆ ಬಂದಿದೇವ್ರಿ. ಆದ್ರ ಗುಡಿ ಊರೊಳಗಿಲ್ರಿ, ಇದು ಊರ್ ಬಿಟ್ಟ ಹೊರಗಿರೋದ್ರಿ ಹೊನ್ಕೇಣಿಗಿದಾಗ. ಹಾಗಾಗಿ ಈಗ ಹೊಲ್ದಾಗ ಬಂದು ಇಳಿದಿದ್ದೇವೆ ನೋಡ್ರಿ. ಇಲ್ಲೆಲ್ಲ ನಾ ಅವ್ರನ್ನ ಎತ್ಕೊಂಡು ನಿಂತಾರಲ್ರಿ ನಮ್ಮ ಸಮೃದ್ಧಿಗೆ, ಅವ್ರ ನಮ್ಮ ಕಾಕಾರಿ ಅವರು. ಮನ್ ಜೋಳ ಕಾರ್ಯಕ್ರಮ ಮಾಡ್ಲಿಲ್ರಿ ಅವ್ರ ನೋಡ್ರಿ ನಮ್ಮ ಕಾಕೋರವರು ಸಮೃದ್ಧಿ ತೊಗೊಂಡಿದ್ದಾರ್ರಿ. ಇಲ್ಲೇ ನೋಡ್ರಿ ಸಮೂ ಅಂತ ನಿಂತಾನ. ಈಗ ಅಂತಂದ್ರ ಇಲ್ಲಿ ಶಾಮೀನ ಅದು ಎಲ್ಲ ಹೊಡ್ಲಿಕತ್ತಾರ್ರಿ. ಹ್ಮ್ ಯಾಕಂದ್ರ ಅಲ್ಲಿ ನಮ್ಮ ತಮ್ಮವ್ರದು ಎಲ್ಲ ಹರಾರಿ, ಅಲ್ಲಿ ನಮ್ಮ ತಮ್ಮರು ನಮ್ಮ ಮಾಮವ್ರು ಅದಾರ. ಅವ್ರಿಗೆ ಹೇಳ್ಬಿಟ್ಟಿದೇವ್ರಿ ನಮಗೆ ಲೇಟ್ ಆಗ್ತದ, ನೀವೆಲ್ಲ ರೆಡಿ ಮಾಡ್ರಿ ಅಂತ ಹೇಳಿ. ಅವರ ಎಲ್ಲ ಇಲ್ಲಿ ಶಾಮೀನ್ ಹೊಡ್ಸ್ಲಿಕತ್ತಾರ. ಮತ್ತು ನಾವು ಬರೋಷ್ಟೊತ್ತಿಗೆ ಇಲ್ಲಿ ಎಲ್ಲ ಶಾಮೀನ್ ಹೊಡ್ಸ್ಲತ್ತಾರ. ಮತ್ತು ಬೊಗಣಿಗಳೆಲ್ಲ ತಂದಿಟ್ಟಾರ ನೋಡ್ರಿ ಇಲ್ಲಿ ಅಡ್ಗೆ ಮಾಡಾಕ ಬೊಗಣಿಗಳು ತೊಗೊಂಬಂದಾರ. ಇನ್ನೊಂದಷ್ಟು ಬೊಗಣಿ ತರ್ತಾರಂತ್ರಿ ಇನ್ನ. ಇಲ್ಲಿ ನೋಡ್ರಿ ಅವ ನಮ್ಮ ತಮ್ಮ ರೀ. ಇಲ್ಲಿ ಎಲ್ಲ ಶಾಮಿನೆಲ್ಲ ರೆಡಿ ಮಾಡಕತ್ತಾರ. ಅದೇ ನೋಡ್ರಿ ಗುಡಿಯಲ್ಲಿ ಕಾಣಿಸಕತ್ತಲ್ರಿ, ಅದೇ ನಾಗಪ್ಪ ಮುತ್ತಿನ ಗುಡಿ ರೀ. ಈಗೆಲ್ಲ ಸಾಮಾನುಗಳು ತಂದಿವ, ಇಲ್ಲೇ ಇಳಿಸಿದೇವ್ರಿ ಈಗ ತಳಗ. ಅಂದ್ರ ಹ್ಮ್ ಇಲ್ಲೇ ನಮ್ಮ ಸಣ್ಣಮ್ಮ ಬಿ ಬಂದಾರ ನೋಡ್ರಿ. ಇಲ್ಲಿ ನಮ್ಮ ತಂಗಿ ನೋಡ್ರಿ, ಬ್ಯಾಂಗ್ಳೂರ್ಗೆ ಇರ್ತಾರ ಅಂತ ಹೇಳಿದ್ನಲ್ರಿ, ಇವ್ರೇ ನಮ್ಮ ತಂಗಿ. ನಮ್ಮ ತಂಗಿನೂ ಜಲ್ದಿ ಬಾವ ಅಂತ ಹೇಳಿದ್ರಿ. ಯಾಕಂದ್ರೆ ಆರತಿ ಅದು ಮಾಡೋದಿರ್ತದ್ರಿ, ಹಾಗಾಗಿ ದೌಡ್ ಬಾವ ಅಂತ ಹೇಳಿದ್ರಿ. ಅದಕ್ಕೆ ಅವರು ದೌಡ್ ಬಂದಾರ. ನಮ್ಮ ಸಣ್ಣ ಬಿ ದೌಡ್ ಬಂದಾಳ್ರಿ. ಯಾಕಂದ್ರೆ ಅವ್ರು ಇರೋದು ಬಿ ಹೊನ್ಕಿಣಿಗೆ ಒಳಗೆ ರೀ. ಆದ್ರೆ ಒಂದು ಸ್ವಲ್ಪ ಗುಡಿ ಹೊಲ್ದಾಗ ಅದಲ್ರಿ, ಅದಕ್ಕೆ ಮನೆಯಿಂದ ಬಂದಾರ್ರಿ ಅವ್ರು ಜಲ್ದಿನೇ. ಈಗಂತಂದ್ರೆ ಪೂಜೆ ಮಾಡಕ್ಕೆ ಹೋಗ್ಬೇಕ್ರಿ ಈಗ ಗುಡಿಗೆ.
ಮಂಕ್ ಮಮ್ಮಿ ಪಪ್ಪ ಹೋಗಲ್ಲ.
ಮೊದ್ಲು ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೇವ್ರಿ ಈಗ. ಹ್ಞೂ ಅವು ಹ್ಞೂ ಇವ ನೋಡ್ರಿಪ್ಪ ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಂದ್ರೆ ಯಾವ ದೇವ್ರಿಗೆ ಏನು ನಡೀತದ ಅದೇ ಮಾಡ್ಬೇಕಾಗ್ತಲ್ರಿ.
ಅವ್ವ
ಹಾಗಾಗಿ ಏನು ನಮ್ಮ ಅಂದ್ರೆ ಯಾ ಒಂದೊಂದು ದೇವ್ರಿಗೆ ಸ್ವೀಟ್ ಅಡ್ಗೆ ಬೇಕಾಗಿರ್ತವೆ, ಒಂದೊಂದು ದೇವ್ರಿಗೆ ಈ ರೀತಿ ಬ್ಯಾಟಿಗಳು ಬೇಕಾಗಿರ್ತಾವಲ್ರಿ. ಹಾಗಾಗಿ ಸ್ವೀಟ್ ಅಡ್ಗೆ ನಡೆದೇವ್ರಿಗೆ ಸ್ವೀಟ್ ಅಡ್ಗೆ ಮಾಡೋದು, ಮತ್ತು ಬ್ಯಾಟಿ ನಡೆದೇವ್ರಿಗೆ ಬ್ಯಾಟಿ ಮಾಡ್ಬೇಕಾಗ್ತದೆ ರೀ. ಇವು ನೋಡ್ರಿ ಜೋಡಿ ಬ್ಯಾಟಿ ತೊಗೊಂಡಿದ್ದೇವ್ರಿ ನಾವು ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕಂತ. ಅಲ್ಲ ಕಾಕೋರ್ ಒಂದು ತೊಗೊಂಡಾರಲ್ರಿ ಅದು. ಮತ್ತು ಇಲ್ಲೇ ನೋಡ್ರಿ ಇವರು ನಮ್ಮ ಮಗ ಆಗ್ಬೇಕ್ರಿ, ಅವ್ರ ಕೈದಾಗ ಒಂದದ ನೋಡ್ರಿ. ಇವೆರಡು ಜೋಡಿ ಬ್ಯಾಟಿಗಳ್ರಿ ಇವ. ಈಗ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಬಂದೇ ಬಿಟ್ಟೇವ್ರಿ. ಅದಕ್ಕೀಗ ಪೂಜೆಗೆಲ್ಲ ರೆಡಿ ಮಾಡ್ಕೊಲಿಕತ್ತಾರ. ಸಮೃದ್ಧಿ ಜೋಳ ತೆಗಿಯತಕ ಭಾಳ ಹೈರಾಣ್ರಿ ನಮ್ಗೆ. ಯಾಕಂದ್ರೆ ಒಂದು ಏನೇ ಅಲ್ಲಿ ಒಂದು ಮನೆಯೊಳಗೆ ಏನೋ ಫಂಕ್ಷನ್ ಇದ್ರು ಫಂಕ್ಷನ್ ಮುಗಿಯತಕ ಒಂದು ದೊಡ್ಡ ಕುದೇ ರೀ ಅದು.
ಮಮ್ಮಿ ಮನೆಗೆ ಹೋಗ್ಬಾರ್ದು ತೆಗಿತಾರ, ಮನೆಗೆ ಹೋಗಾಗಳು ತೆಗಿತಾರ.
ಹಾಂ ಮನೆಯೊಳಗೆ ಒಂದು ಫಂಕ್ಷನ್ ಇದ್ರೆ ಫಂಕ್ಷನ್ ಮುಗಿಯತಕ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು ರೀ. ಅದ್ರದ್ದು ಒಂದು ದೊಡ್ಡ ಕುದಿನೇ ಇರ್ತದೆ, ಹೆಂಗಾಗ್ತದೋ ಹೆಂಗಿಲ್ಲ ಅಂತ ಹೇಳಿ ಅದೊಂದು ಚಿಂತೆನೇ.
ಮಮ್ಮಿ ನಾನು ಕುಡಿ ಎಲ್ಲಿಲ್ಲ.
ಎಲ್ಲಾನು ಚಂದತ್ನಾಗಿ ಕಾರ್ಯಕ್ರಮ ಎಲ್ಲ ಚಂದ ಮಾಡಿದ್ರೆ ಸಾಕ್ರಿ. ಅಲ್ಲಿ ಕಾಣಿಸ್ತಲ್ರಿ ಅದೇ ನೋಡ್ರಿ ಗುಡಿ. ಈ ಕಡೆ ನಾವು ಒಂದು ಸ್ವಲ್ಪ ಹೊಲ್ದಾಗ ನೀರು ನಿಂದ್ರಿಸಿದೇವ್ರಿ. ಈಗ ಅಲ್ಲಿ ಗುಡಿ ಬಲ್ಯಾಗ ಭೀ ಮತ್ತೊಬ್ರು ಮಾಡಕತ್ತಾರ್ರಿ, ಮತ್ತು ನಾವು ಈಚೆ ಕಡೆ ಮಾಡಕತ್ತಿದೇವ್ರಿ. ನಮ್ಮ ಚೆನ್ನಮ್ಮ ಅಂತ ಇಲ್ಲೇ ನಿಂತಾಳ ನೋಡ್ರಿ. ಹಾಂ ನೀರಿಂದ ಟ್ಯಾಂಕರ್ ಅದೆಲ್ಲ ತರ್ಲಕ್ ಹೋಗ್ಯಾವ್ರಿ.
ಈ ಕಡೆ ನಾವು ಹಚ್ಚಕ್ಕೆ ಕುಡಿ ಕೊಡ್ತೀವಿ.
ಹೋಗಿ ಹ್ಞೂ ಹ್ಞೂ
ನಾ- ನಾವು ಅಚ್ಚಕ ಕುಲಕುಲ ಹೊಲಿತೀವಿಲ್ಲ.
ಇದೇನು?
ಇಲ್ಲೇ ಹೊಂಟಾರ ನೋಡ್ರಿ. ನಮ್ಮ ಸಣ್ಣಮ್ಮ ಅಂತ್ರ ಅರ್ವಿ ತೊಗೊಂಡ್ ಹೊಂಟಾಳ ನೋಡ್ರಿ.
ಹ್ಮ್ ಇದು ಇರ್ಬೇಕಪ್ಪ. ಏ ಸಮಯ ಮೂರ್ತಿ ತಂಗು.
ನಮ್ಮ ಊರ್ದಾಗ ಅಂದ್ರೆ ಪಿಕಪ್ ಇಳ್ದಿಲ್ರಿ ಅವರು, ಇನ್ನೂ ಲೇಟ್ ಮಾಡಿ ಬರ್ತಾರೆ.
ಏ ಸಮಯ,
ಇನ್ನು ಯಾರೂ ಬಂದಿಲ್ರಿ ಸದ್ಯಕ್ಕೆ ಬೀಗರಂತೂ.
ಇವನು ಹಂಗೆ ಹೋತ ನೋಡು.
ಇನ್ನ ಹೊಂಟಾರ್ರಿ ಅವರೆಲ್ಲರೂ ಹಿಂದೆ, ನಾವು ಅಷ್ಟ ಮುಂದೆ ಬಂದಿರೋದ್ರಿ.
ಹಲೋ ಹಲೋ,
ನಮ್ಮ ಸಮೃದ್ಧಿ ಅಂತೂ ಇಲ್ಲೊಂದು ಸ್ವಲ್ಪ ಭಾಳ ಹೈರಾಣ ರೀ ಇಳಿಲಾಕ ಏರ್ಲಾಕ, ಯಾಕಂದ್ರೆ ಇದು ಹಳ್ಳ ಅದ ರೀ.
ನಿಂದ್ರು, ಇನ್ನು ನಿಂದ್ರು ಸಮಯ, ನಿಂದ್ರು.
ಇದು ಹಳ್ಳದ ಈಚೆ ಕಡೆಗೆ ನಾವು ಶಾಮಿ ಹೊಡೆದೇವ್ರಿ, ಹಳ್ಳದ ಆಚೆ ಕಡೆಗೆ ಗುಡಿ ಅದ ರೀ. ಹಾಗಾಗಿ ದಾಟ್ಲಕ್ಕ ಒಂದು ಸ್ವಲ್ಪ ಹೈರಾಣ ರೀ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ.
ಬಾ. ಏ ಬಾ. ಅಯ್ಯೋ, ಬರೋಲ್ಲ. ಆಗತ್ತಪ್ಪ. ಚಂದ ನಿಂದ್ರು ರಂಡಿ ಮಗನ. ಏ ಅಲ್ಲೇ ನಿಂದ್ರು. ಯಾಕ ನಾವು ಬರ್ಬಾರ್ದನು? ನಾ ಬರ್ಬಾರ್ದನು?
ಕಲ್ ಹಾದಿ ಇತ್ತಲ್ಲ ಹೋಗೋಣ ಕಲ್ಲಿದ್ದು ಬಂದ್ರ.
ಹ್ಞೂ, ಆಟೆ ನಿಂದ್ರು ಚಂದ. ಏ ಈ ಕಡೆ ನಿಂದ್ರು.
ಹ್ಮ್ ಇವ್ರು ಬ್ಯಾರೆ ಯಾರ ಅಚ್ಚಗಡ್ದೆ ಅವರು ಬಂದಾರ ಇವತ್ತು ನಿರ್ಮಲಕ್ಕ.
ಏ ನಿಂದ್ರು. ಏ
ಆರ್ತಿ ಬೆಳಗ್ರಿ ಆಯ್ತು. ಚೌಧರಿ ಏನ ಇಲ್ಲೇ ಇರ್ಕೂರು ಡೊಳ್ ನೋವು ಇಲ್ಲೇ ಅಂದ.
ಏ ಸಮ್ಮ, ಏ
ಅಲ್ಲಿ ನೋಡಿ, ಅಲ್ಲಿ ನಿಂತ ನೋಡಿ ಗೋಳು. ಅಲ್ಲಿ ನಿಂತ ನಾವು ಗೋಳು ಅವನಿಗೆ ಮಳಿ ತಂಬು ಅವನಿಗೆ ಕರ್ಕೊಂಬ.
ಹ್ಞೂ
ಏ ಶಾಣು, ಏ ಶಾಣಮ್ಮ, ಇಲ್ಲಿ ಬೆಳಗ್ ಬಾ.
ಹೊರತ್ರ ಹೊರ್ನ.
ಇಲ್ಲ
ಏ ನೀವು ಏನು ಕಾಣದೇ ಅದ್ರಿ. ಈ ಕಡೆ ಮಗ್ಗಲಾರಿ ನೋಡ್ರಿ.
ನಾವು ಕಾಣ ಹಿಂಗ ಈ ಕಡೆ ಬಾ, ಈ ಕಡೆ ಬಾ.
ಓ ವೈನಿ, ಈ ಕಡೆ ಮಗ್ಗಲಾರಿ. ಏ
ಏ ಪುಟ್ಟಿ, ಅವ ಇದು ಆರ್ತಿ ತಗೋ.
ಈ ಕಡೆ ಮೋತಿ ಮಾಡ್ರಿ ಹಂಗೆ.
ಹಿಂಗ
ಹ್ಞೂ ಬರ್ರಿ. ಹ್ಞೂ ಹೋರಿ, ಸಾಕೋ ಸಾಕೋಸ್.
ಪುಟ.
ಹ್ಞೂ
ಹೊರನಡಿ ಹೊರನಡಿ.
ಏ ಬಿಡಗದ ಬಿಡಗದ ಬಿಡ.
ನಾ ಬರ್ತೀನಿ ಅಂದ್ರೆ.
ಈ ಕಡೆ ಮೋತಿ ಮಾಡ್ರಿ. ಓ ಕಾಕ, ಕಲಾಕ
ಈಗ ನೋಡ್ರಿ ಇಲ್ಲೇ ನಮ್ಮ ಕಾಕ ನಾನು ಆರತಿ ಮಾಡ್ಲಕತ್ತೀವಿ ರೀ. ಮತ್ತು ಇಲ್ಲಿ ದೇವ್ರ ಗುಡಿಯಾಗ ಇಲ್ಲಿ ನಮ್ಮ ಕಾಕ ಅಂತಂದ್ರೆ ಮೆಹಂದಿ ಹಾಕ್ಲತ್ತಾನ್ರಿ ದೇವ್ರಿಗೆ.
ನೀವು ಮಕ್ಕಳು ಆದ್ರಿ ಹೂವ ಅದ ಏ.
ಈ ಗುಡಿದ ಪೂಜೆ ಭೀ ನಾವ ಮಾಡೋದ್ರಿ. ಮತ್ತು ನಾವು ನಮ್ಮದು ತಳ ಅಂದ್ರೆ ಹಿಂದೆ ನಮ್ಮ ಮುತ್ಯರದ ತಳ, ಯಜಮಾನ್ರು ಮುತ್ಯರ ತಳ ಇರೋದ ಫಿರೋ ಹೊನ್ಕಿರ್ಣಿಗಿನೇ ರೀ.
ಈ ಕಡೆ ಮೋತಿ ಮಾಡ ಹಂಗೆ.
ಆದ್ರೆ ಹೊನ್ಕಿರ್ಣಿಗಿಲಿಂತ ಅವ್ರು ಫಿರೋಜಾಬಾದ್ಗೆ ಹೋಗ್ಯಾರ ರೀ ಮುತ್ಯರು ಅವಾಗ ಹಿಂದ್ಕಿನ ಕಾಲದಾಗ.
ಕೋಟಿಗೆ ಕೋಟಿಗೆ.
ಆದ್ರೆ ಎಲ್ಲ ದೇವ್ರುಗಳು ಇರೋದು ನಮ್ದು ಹೊನ್ಕಿರ್ಣಿಗಿ ಒಳಗೆ ರೀ. ಮತ್ತು ನಮ್ಮ ಅಣ್ಣ ತಮ್ಮದಿರು ಇರೋದು ಭೀ ಹೊನ್ಕಿರ್ಣಿಗಿದಾಗ ರೀ ಎಲ್ಲರೂ.
ಈ ಕಡೆ ತಲೆ
ಹಾಗಾಗಿ ನಮ್ದು ಫಿರೋಜಾಬಾದ್ಕಿಂತನೂ ನಮ್ದು ಸ್ವಂತ ತಳ ಅಂತ ಇರೋದಂತಂದ್ರೆ ಹೊನ್ಕಿರ್ಣಿಗಿನೇ ರೀ.
ಏ ತಂಗಿ, ಏ ತಂಗಿ,
ನಾವು ಇರೋದಷ್ಟೇ ಫಿರೋಜಾಬಾದ್ ಬಿಟ್ಟಿದ್ದೇವೆ ರೀ. ಈಗ ನಾವು ಕೂಡ ಈಗ ಫಿರೋಜಾಬಾದ್ ನಾವು ಕೂಡ ಈಗ ಫಿರೋಜಾಬಾದ್ಲಿಂದ ಇಲ್ಲಿ ಬಂದೇವಲ್ರಿ ಹಂಗೆ ರೀ.
ಎತ್ ಬೇಡ ಅಪ್ಪ, ಮಾಡಿದ್ರಿ ದೇವ್ರ ಕಲೆ ಮಾಡಿರಿ ನೀವು.
ಈಗ ಯಜಮಾನ್ರು ನಾನು ಆರತಿ ಮಾಡ್ದೇವ್ರಿ.
ಅಟೆ ಬಿಡು, ಬೆಳಗಲೆ ಅವ ಎರ್ದನ ಇರ್ತಾನ, ಆಟೆ ಇರ್ತಾನಲ್ಲ
ಈಗ ಮತ್ತೆ ಇಲ್ಲಿ ಆಯಿ ಗುಡಿ ಅದ ರೀ, ಆಯಿ ಗುಡಿಯಾಗನು ಆರತಿ ಮಾಡ್ಬೇಕ್ರಿ.
ಆಯಿಗೆ. ಹಾ, ಬೆಳ್ಕೊಂಬರ್ರಿಲ್ಲ ನಿಮ್ಮ ನೀವು ಹೊರಗೆ ತಗೊಂಡಿರಿ ಅದಕ್ಕೆ ಗೌಡ್ತಿ. ಹಾ, ಬಾ ಬಾ,
ಇದು ಯಾರು ಮಾಡ್ತಾರ ಸಂಗಡಿ?
ಸಾವ್ಕಾಶ ಸಾವ್ಕಾಶ
ಇಲ್ಲ, ಕಟ್ ಮಾಡ್ರಿ ಇವ್ರಿಗೆ.
ಅದ ಅವ್ರು ಬಂದಾರ ಅವ್ರು.
ಬಂದಾರ.
ಹಾ, ಬೆಳಗ್ ಇಬ್ರು ಬೆಳಗ್ರಿ ಗಂಡ ಹೆಂಡ್ತಿ.
ಹಂಗೆ ಕೈ ಹಿಡೀರಿ.
ಈ ಕಡೆ ಮೋತಿ ಮಾಡ್ರಿ ಹಂಗೆ.
ಸಮಾಡ್ರಿ ಸಮಾಡ್ ಕೇಸಿ ಇದು ಮಾಡ್ರಿ.
ಕಿಂಗ್ ಕಿಂಗ್ ಇದು ಮಾಡ್ರಿ. ಹ್ಮ್.
ಇಲ್ಲಿ ನೋಡ್ರಿ ಆಯಿ ಗುಡಿಯಾಗ ಯಜಮಾನ್ರು ನಾನು ಆರತಿ ಮಾಡ್ದೇವ್ರಿ. ಇಲ್ಲಿ ಭೀ ಈಚಕ ಆಯಿಗಳ ರೀ, ಆಚೆ ಕಡೆಗೆ ನಾಗಪ್ಪ ಅನ್ನ ರೀ.
ಆ ಇದು ಇಡಿ.
ಹಿಡಿ ಸ್ವಾಮಿ.
ಇಲ್ಲಿ ಹಿಡಿ, ಕಿರಡಿ ಕಿರಡಿ.
ಕಿಂಗ್ ಹಿಡಿ.
ನೀವು ಒಂದ್ ಸ್ವಲ್ಪ ಹಿಡಿ.
ಇದು ತೊಂಬರ್ರಿ ಇವಾಗ ಪ್ಯಾನು.
ಕುರಿಗಿಟ್ ಬೆಳಗ್ರಿ ಬಿಡ್ರಿ.
ಬಾ.
ಯಾವ ಇದು ಟ್ಯಾಂಕ್ ಕೊಟ್ರಿ ಆಗಲಿನ ಸಂಗಟ.
ಹಾ.
ಮತ್ತೀಗ ಅವ ಅವಕ್ಕೂ ಆರತಿ ಮಾಡ್ಲಕತ್ತಿದ್ದೇವೆ ನೋಡ್ರಿ ಯಜಮಾನ್ರು ನಾನು. ಅಂದ್ರೆ ಇವಕ್ಕೆ ಬ್ಯಾಟಿ ಅಂತಾರಲ್ರಿ, ಬ್ಯಾಟಿಗಳಿಗೂ ನಾವಿಲ್ಲಿ ಆರತಿ ಮಾಡಕತ್ತಿದ್ದೇವೆ ನೋಡ್ರಿ.
ಮನೆಯಲ್ಲಿ ಇತ್ತೇನ್ವಾರ್.
ಈಗ ಆರತಿ ಮಾಡಿ ನಮಸ್ಕಾರ ಮಾಡಿ ಆದ್ಮೇಲೆ ಮುಂದಿನ ಕೆಲಸ ರೀ.
ಏನಾಗಲ್ಲ, ತೆಗಿಬಿಡು. ಹ್ಮ್ ಏ ಕುರಿ ಕುರಿ ತೆಗಿಯೋದಿಲ್ಲ. ಬಿಡಿ ಈಗ ರೀ, ಇದು ತೋರಿ, ಕುರಿ ತೆಗಿಬಿಡ್ರ.
ಇಲ್ರಿ, ಅಲ್ಲಿ ಒಂದ್ ಚಿಲ್ಲಿ ಮುಟ್ಟಿತ ನೈವೇದ್ಯ ಮಾಡ್ಕೊರ್.
ಆ ಜೊತೆ
ಹಾ, ಎಲ್ಲನ?
ಕಾಯಿ
ಹಾ, ಜಟ್ಟಿಗಿರ ಅಲ್ಲಿ.
ಅವನಿಗೆ ಚಾಯಿಗೆ ಮೂರ್ ಕಾಯಿ ಅಲ್ಲೇ ಬೇಕಾತ ನೋಡು.
I
ಇಲ್ಲಿ ನೋಡು.
Yeah
ಒಂದ್ ಕೈ ಚಮಚ ತಂಬ ಯಾವ.
yeah I
ಏ ಚೆನ್ನಮ್ಮ, ಒಂದ್ ಕೈ ಚಮಚ ತಂಬರ ಈ ಕಡೆ ಬಾ.
ಕಕ್ಕೆ ಬಾದಾಮ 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 ಕಚ್ಚ ಬಾದಾಮ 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 ಮಾಡ್ ನೋಡು.
ಈಗ ನೋಡ್ರಿ, ಊರಾಗ ಅಂದ್ರ ಊರ್ ದೇವ್ರಿಗೆ ಪೂರಾ ನೈವೇದ್ಯ ಕೊಡ್ಬೇಕ್ರಿ.
ಈಗ ನೋಡ್ರಿ ಹೋಳ್ಗಿ.
ಹಾಗಾಗಿ ನಾನು ಮನ್ಯಾಗ ಇಷ್ಟು ಹೋಳ್ಗೆ ಮಾಡ್ಕೊಂಡ್ ಬಂದಿಲ್ರಿ. ನಮ್ಮ ನಿರ್ಮಲ ಮಾಡ್ಯಾಳ್ರಿ ಇಷ್ಟು ಹೋಳ್ಗೆ ರಾತ್ರಿಗೆ ಎದ್ದ. ಈಗ ಬುತ್ತಿ ಕಟ್ಕೊಂಡೇನ್ರಿ ನಾ, ಎಲ್ಲಾ ದೇವ್ರಿಗೆ ಹೋಗಿ ನೈವೇದ್ಯ ಕೊಟ್ಟು ಬರ್ತೀನಿ ರೀ ನಾ. ಅಟ್ಟತಕ ಇಲ್ಲಿ ಅಡ್ಗೆ ರೆಡಿ ಮಾಡ್ತಾರೆ ಅವ್ರು. ನಾ ಹೋಗಿ ಈಗ ಬಡ ಬಡ ಅಂತೇಳಿ ಎಲ್ಲ ದೇವ್ರಿಗೂ ನೈವೇದ್ಯ ಕೊಟ್ಟು ಬರ್ತೀನಿ ರೀ.
ನಾನು ಮುಚ್ಚ ತಂದಿಲ್ಲ.
ನಮ್ಮ ತಮ್ಮ ಬರ್ತಾನೆ ರೀ ಗಾಡಿ ತೊಗೊಂಡ.
ನಿಮ್ ಮ್ಯಾಗಿನ ಗಿಟ ನೀರೇನ್ ಬ್ಯಾಕ್ ತಗೋ.
ನಮ್ಮ ತಮ್ಮ ನಾನು ಹೋಗಿ ನೈವೇದ್ಯ ಕೊಟ್ಟು ಬರ್ಬೇಕ್ರಿ. ಈಗ
ನೀರ್ ಕುಡ್ದಾಗದು.
ಮೊದ್ಲ ಊರ್ ಊರ್ ದೇವ್ರ ನೈವೇದ್ಯ ಕೊಟ್ಟೆವು ಅಂತಂದ್ರೆ ಮತ್ತೆ ಈ ಕಡೆ ನಡೀತದೆ ರೀ ಜೋಳ ಕಾರ್ಯಕ್ರಮ ಅದೆಲ್ಲ.
ಹೇಳತ್ತೀನಿ.
ಹಾಗಾಗಿ ಈಗ ಮೊದ್ಲ ಊರ್ ದೇವ್ರ ನೈವೇದ್ಯ ಕೊಟ್ಟು ಬರ್ಲಕ್ಕ ಸಮೂಹ ಸಮೃದ್ಧಿ ಕರ್ಕೊಂಡು ನಮ್ಮ ತಮ್ಮ ನಾನು ಗಾಡಿ ಮ್ಯಾಗ ಹೋಗಿ ಬರ್ತೇವ್ರಿ.
ಏ ಜನಮ್ಮ, ಅಲ್ಲದ ಎರಡ್ ಪ್ಯಾಕೆಟ್ ಅವ.
ಬಾದಾಮ ಬಾದಾಮ.
ಇಲ್ಲೇ ನೋಡ್ರಿ ನಮ್ಮ ತಮ್ಮ ಗಾಡಿ ಮೇಲೆ ಕೂತಾನ. ಹೋತೀನಿ ರೀ ನಾ ಭೀ ಹೋಗಿ ಕರ್ಕೊಂಡ್ ಬರ್ತೇವ್ರಿ.
ಕುಡಿ ಕೊರಿಲ್ಲ.
ಈಕಿ ನಮ್ಮ ತಂಗಿ ರೀ, ಅವ ನಮ್ಮ ತಮ್ಮ ರೀ. ಈಗಂತಂದ್ರ ಎಲ್ಲರೂ ಬೀಗರ ಬಂದಾರ ನೋಡ್ರಿ ನಮ್ಮ ಊರ್ಲಿಂತ. ಇವರೆಲ್ಲ ನಮ್ಮ ಊರವ್ರಿ ಬೀಗರು, ಅಂದ್ರ ಫಿರೋಜಾಬಾದವ್ರಿ. ಈಗ ಬಂತ್ರಿ ಅವ್ರದ ಗಾಡಿ. ಹಾಂ, ಎಲ್ಲರೂ ಕುಂತಾರ. ಇಲ್ಲೇ ನಮ್ಮ ಚಿಕ್ಕಮ್ಮ ರೀ, ನಮ್ಮ ಸೋದರ ಮಾವ ನೋಡ್ರಿ ಅಲ್ಲಿ ಕೂತಾರ. ನಮ್ಮ ನಿರ್ಮಲ ಅವ್ರನ್ನೂ ಬಂದ್ರಿ, ಅವ್ರು ಭೀ ಎಲ್ಲರೂ ಕುಂತಾರ.
ಹಾ.
ಮತ್ತು ಅಡ್ಗೆ ಅಂತ್ರ ಅಲ್ಲೇ ಅಡ್ಗಿನೇನ ಮಾಡ್ಲಕತ್ತಾರ್ರಿ. ಅಡ್ಗಿನ ಕಂಪ್ಲೀಟ್ ಆಗಿಲ್ರಿ. ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ ಬೊಗಣಿ.
ಇನ್ನು ಅಡುಗೆ ಅಂತೂ ಕಂಪ್ಲೀಟ್ ಆಗಿಲ್ಲ. ಈ ನೀರಿನ ಟ್ಯಾಂಕ್ಗಳು ಎಲ್ಲ ಅಲ್ಲಿ ನಮ್ಮ ಮಾಮವ್ರಲ್ರಿ, ಅವರೇ ತೊಗೊಂಬಂದ್ರಿ. ಅಂದ್ರೆ ನಮ್ಮ ಅಣ್ಣ ತಮ್ಮದಿರಲ್ರಿ ಅಲ್ಲಿ, ನಮ್ಮ ಮಾವರ ನೀರಿನ ಗಾಡಿ ಅವೆಲ್ಲ ತೊಗೊಂಬಂದಾರ. ನಮ್ಮ ತಮ್ಮವರು ನಮ್ಮ ಮಾವರು ಎಲ್ಲರೂ ಕಲ್ತ ಫಂಕ್ಷನ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಮಾಡಿಕೊಟ್ರಿ.
ಸಮೃದ್ಧಿ ಕೂಡು ತಾ ಕೂಡು.
ಮತ್ತು ಇಲ್ಲಿ ಜಮ್ಕಿಲಿಂದ ಕಾಕೋರು ಅಡುಗೆ ಕೆಲಸ ಅಂತೂ ಎಲ್ಲ ಕೆಲಸ ಅವ್ರು ನೋಡ್ಕೊಂಡ್ರಿ.
ಆಯ್ತು ಈಗ ಕಡೆಗದ.
ಎಲ್ಲರೂ ಅಂದ್ರೆ ಎಲ್ಲರೂ ಸೇರಿ ಒಟ್ಟು ಕಾರ್ಯಕ್ರಮ ಅಂತೂ ಚಂದ ಮಾಡಿ.